ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ಪ್ರೇಕ್ಷಕರಿಗೆ ಸ್ವಾಗತ. ಕುರುಕ್ಷೇತ್ರ ರಣಭೂಮಿಯಲ್ಲಿ ಅರ್ಜುನ ವಿಷಾದವನ್ನು ವ್ಯಕ್ತಪಡಿಸ್ತಾ ಧನುರ್ಬಾಣಗಳನ್ನೆಲ್ಲ ಕೈ ಬಿಟ್ಟುಬಿಟ್ಟು ಶೋಕಿಸ್ತಾ ಇದ್ದಾನೆ. ಅಂತಹ ಸಮಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಕ್ಕೆ ಶುರು ಮಾಡಿದ. ಅಶೋಚ್ಯಾನಶೋಚ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ ಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಹೇ ಅರ್ಜುನ, ನೀನು ಯಾರಿಗಾಗಿ ವ್ಯಥೆ ಪಡಬೇಕೋ, ಯಾರಿಗಾಗಿ ವ್ಯಥೆ ಪಡಬಾರ್ದೋ, ಯಾರಿಗಾಗಿ ಶೋಕ ಪಡಬಾರ್ದೋ ಅಂಥವ್ರಿಗಾಗಿ ಶೋಕ ಪಡ್ತಾ ಇದೀಯ. ಜೊತೆಗೆ ದೊಡ್ಡ ಜ್ಞಾನಿಯಂತೆ ನೀನು ಮಾತಾಡ್ತಾ ಇದೀಯ. ನಿಜವಾದ ಪಂಡಿತನಾದವನು ಸತ್ತವರಿಗಾಗಲಿ ಅಥವಾ ಬದುಕಿರುವವ್ರಿಗಾಗಲಿ ಯಾರಿಗೂ ಶೋಕಿಸೋದಿಲ್ಲ, ಶೋಕ ಪಡೋದಿಲ್ಲ. ನಿಜವಾದ ಪಂಡಿತನಾದವನು ಸತ್ತವ್ರಿಗಾಗಲಿ ಬದುಕಿರುವಂಥವ್ರಿಗಾಗಲಿ ಶೋಕ ಪಡಲ್ಲ. ಅಷ್ಟು ಸ್ಥಿತಪ್ರಜ್ಞನಾಗಿರ್ತಾನೆ ಪಂಡಿತನಾದವನು. ನೀನು ಅಧರ್ಮ, ಅಕ್ರಮ ಇತ್ಯಾದಿಗಳನ್ನೆಲ್ಲ ಪಾಲಿಸ್ತಾ ಇರುವಂಥ ಮತ್ತು ಅವನಿಗೆ ಬೆಂಬಲವಾಗಿ ನಿಂತಿರುವಂಥವ್ರಿಗೆ, ಇವನ್ನೆಲ್ಲ ಪಾಲಿಸ್ತಾ ಇರೋದು ದುರ್ಯೋಧನ. ಅವನಿಗೆ ಬೆಂಬಲವಾಗಿ ನಿಂತಿರುವಂಥವರು ಭೀಷ್ಮರು, ದ್ರೋಣಾಚಾರ್ಯರು ಇತ್ಯಾದಿ ಸೇನಾನಿಗಳು. ಅವರಿಗಾಗಿ ನೀನು ಶೋಕಿಸ್ತಾ ಇದೀಯ, ಅವರು ಮರಣಿಸ್ತಾರೆ ಅಂತೇಳಿ ಶೋಕಿಸ್ತಾ ಇದೀಯ. ಮತ್ತು ಕೌರವರನ್ನು ಹತ್ಯೆ ಮಾಡೋದ್ರಿಂದ ಪಾಪ ಬಂದ್ಬಿಡುತ್ತೆ, ಕುಲಧರ್ಮ ನಾಶ ಆಗುತ್ತೆ ಮತ್ತು ಸ್ತ್ರೀಯರೆಲ್ಲ ಕೆಟ್ಟೋಗ್ತಾರೆ, ವರ್ಣಸಂಕರ ಆಗುತ್ತೆ, ಪಿತೃದೇವತೆಗಳಿಗೆ ಪಿಂಡಾದಿಗಳನ್ನು ಕೊಡತಕ್ಕಂಥ ಅದಕ್ಕೆ ಯಾರು ಇಲ್ಲದಂತೆ ಆಗುತ್ತೆ. ಇದನ್ನೆಲ್ಲ ಮಾಡಿದಂಥವನು ನರಕಕ್ಕೆ ಹೋಗ್ತಾನೆ ಅಂಥೇಳಿ ಪಂಡಿತನ ರೀತಿಯಲ್ಲಿ ನೀನು ಮಾತಾಡ್ತಾ ಇದೀಯ ಅಂಥೇಳಿ ಶ್ರೀಕೃಷ್ಣ ಅರ್ಜುನನನ್ನು ಮೂದಲಿಸ್ತಾ ಇದ್ದಾನೆ. ಯಾಕೆ ಅಂತಂದರೆ ಇದು ನಿಜವಾದ ಜ್ಞಾನಿಯ ಲಕ್ಷಣ ಅಲ್ಲ. ಒಬ್ಬ ಕ್ಷತ್ರಿಯನಾಗಿ ಅಧರ್ಮ ಅಕ್ರಮಗಳನ್ನು ಮೆಟ್ಟಿ ನಿಲ್ಲುವಂಥ, ಅದನ್ನು ಪಾಲಿಸುವವರನ್ನು ಹತ್ಯೆ ಮಾಡುವಂಥದ್ದಕ್ಕೂ ಕೂಡ ಸಿದ್ಧನಾಗಿರಬೇಕಾದವನು ನೀನು ಶೋಕಿಸ್ತಾ ಇದೀಯಾ ಅಂಥೇಳಿ ಅವನನ್ನು ಮೂದಲಿಸ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ನತ್ವೇ ವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ.
ಈಗ ತನ್ನ ನೈಜವಾದ ಪರಮಾತ್ಮನ ಬಾಯಿಂದ ಬರಬೇಕಾಗಿರ್ತಕ್ಕಂಥ ಮಾತುಗಳು, ಈ ನಿಜವಾದ ಒಂದು ಮಾತುಗಳು ಕೃಷ್ಣನ ಬಾಯಿಂದ ಹೊರಬರ್ತಾ ಇದ್ದಾವೆ. ನಾನು ಯಾವ ಕಾಲದಲ್ಲಿ ಇಲ್ಲ ಅಂತ ಇಲ್ಲ, ನೀನಾದರೂ ಅಷ್ಟೆ, ಇಲ್ಲಿ ನೆರೆದಿರುವಂಥ ಎಲ್ಲ ರಾಜರುಗಳಾದರೂ ಅಷ್ಟೆ, ಹಿಂದೆನೂ ಇದ್ದರು, ಈಗಲೂ ಇದ್ದಾರೆ, ಮುಂದೆನೂ ಇರ್ತಾರೆ. ಯಾರೂ ಮುಂದೆ ಇರಲ್ಲ ಅಂತ ಇಲ್ಲ. ನಮ್ಮ ಸನಾತನ ಧರ್ಮದಲ್ಲಿ ಏನು ಪುನರ್ಜನ್ಮ ಅಂತ ಇದೆಯೋ ಆ ಒಂದು ರಹಸ್ಯವನ್ನು ಹೇಳ್ತಾ ಇದ್ದಾನೆ. ನಮ್ಮ ಈ ಚೇತನ ಅಂದರೆ ಆತ್ಮ ಇವತ್ತು ಒಂದು ದೇಹದಲ್ಲಿ ಇರುತ್ತೆ, ಮುಂದೆ ಆ ದೇಹ ನಶಿಸಿ ಹೋಗುತ್ತೆ, ನಂತರ ಆ ಆತ್ಮ ಬೇರೆ ದೇಹದೊಳಗೆ ಹೋಗುತ್ತೆ. ಈ ರೀತಿಯ ಒಂದು ರಹಸ್ಯವನ್ನು ಹೇಳ್ತಾ ಇದ್ದಾನೆ ಅರ್ಜುನ. ಇದು ಯಾವುದು ಒಂದೇ ರೀತಿಯಲ್ಲಿ ಶಾಶ್ವತವಾಗಿರುವಂಥದ್ದಲ್ಲ, ಒಂದೊಂದು ಕಾಲದಲ್ಲಿ ಒಂದೊಂದು ರೀತಿಯ ರೂಪವನ್ನು ಪಡ್ಕೊಳ್ತಾ ಇರುತ್ತೆ. ಆದರೆ ಆ ಆತ್ಮ ಅಂತಕ್ಕಂಥದ್ದು ಸ್ಥಿರವಾಗಿರುತ್ತೆ. ನಾವೆಲ್ಲ ಪ್ರಪಂಚಕ್ಕೆ ತುಂಬ ಹಳಬರು, ಅನೇಕ ಜನ್ಮಗಳನ್ನು ಈಗಾಗಲೇ ಧರಿಸಿದ್ದೀವಿ, ಮತ್ತೆ ಮುಂದೆನೂ ಧರಿಸ್ತೀವಿ. ಎಲ್ಲ ಜನ್ಮಗಳಲ್ಲೂ ಸುಖ ದುಃಖಗಳನ್ನು ಅನುಭವಿಸ್ತೀವಿ, ಮತ್ತೆ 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 ಬೇರೆ ಬೇರೆ ಜನ್ಮಗಳನ್ನು ನಾವು ಧರಿಸ್ತಾ ಇರ್ತೀವಿ. ನಮ್ಮದು ಸಾಮಾನ್ಯ ಜನರದು ಜನ್ಮ ಅಂತ ಕರಿತೀವಿ, ಪರಮಾತ್ಮಂದು ಅವತಾರ ಅಂತ ಕರಿತೀವಿ. ಶ್ರೀಕೃಷ್ಣನಾದರೂ ಅವತಾರಗಳನ್ನು ಎತ್ತಿ ನಮಗೆ ಮಾರ್ಗದರ್ಶನ ಮಾಡುವಂಥವನಾಗಿ ಬರ್ತಾ ಇರ್ತಾನೆ. ಈ ರೀತಿಯ ರಹಸ್ಯವನ್ನು ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ಜೀವನಿಗೆ, ನಮ್ಮೊಳಗಿರ್ತಕ್ಕಂಥ ಜೀವನಿಗೆ ಬಾಲ್ಯ, ಯೌವನ, ವಾರ್ಧಕ್ಯ, ವೃದ್ಧಾಪ್ಯ ಹೀಗೆ ನಾನಾ ರೂಪಗಳು ಬರ್ತಾ ಇರ್ತವೆ. ಹಾಗೆಯೇ ಈ ಜನ್ಮನೂ ಕೂಡ. ಒಬ್ಬನಿಗೆ ಹೇಗೆ ಬಾಲ್ಯದಲ್ಲಿ ನಾವು ನಾನಾ ರೀತಿಯ ಚಟುವಟಿಕೆಗಳನ್ನು, ಆಟಪಾಠಗಳನ್ನು ಮಾಡಿರ್ತೀವಿ, ಯೌವನದಲ್ಲಿ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳನ್ನು ಬೆಳೆಸ್ಕೊತೀವಿ, ವಾರ್ಧಕ್ಯದಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳಲ್ಲಿ ತೊಡಗ್ತೀವಿ, ವೃದ್ಧಾಪ್ಯದಲ್ಲಿ ಬೇರೆ ರೀತಿ ಇರ್ತೀವಿ. ನಮಗೆ ಹಿಂದಿನ ಜನ್ಮದ್ದು ನೆನಪಿಲ್ಲದೆ ಇರಬಹುದು, ಹಾಗಂತ ಹಿಂದಿನ ಜನ್ಮವೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ನಮಗೆ ಬಾಲ್ಯದಲ್ಲಿ ಮಾಡಿದ ಚಟುವಟಿಕೆಗಳೇ 40-50 ವರ್ಷಗಳು ಕಳೆದ ಮೇಲೆ ಜ್ಞಾಪಕ ಇರಲ್ಲ. ಬಾಲ್ಯದಲ್ಲಿ ನಾವು ಏನೇನು ಮಾಡಿದ್ವಿ ಅಂಥೇಳಿ ನಮಗೆ 40-50 ವರ್ಷಗಳಾದಮೇಲೆ ನೆನಪಿರಲ್ಲ. ಯೌವನದಲ್ಲಿದ್ದಂಥದ್ದು ವೃದ್ಧಾಪ್ಯದಲ್ಲಿ ನೆನಪಿರಲ್ಲ. ಅಂಥದ್ದು ಹಿಂದಿನ ಜನ್ಮದಲ್ಲಿ ನಾವೇನಾಗಿದ್ವಿ, ಏನು ಮಾಡಿದ್ವಿ ಅನ್ನುವಂಥದ್ದು ನಮಗೆ ಸ್ಮರಣೆ ಇಲ್ಲ. ಅದು ನೆನಪಿದ್ದಿದ್ರೆ ನಾನಾ ರೀತಿಯ ಘೋರಗಳು ನಡೆದು ಹೋಗ್ತಾ ಇತ್ತು. ನಮ್ಮ ಚಿಕ್ಕಂದಿನ ನೆನಪುಗಳೇ ಇಲ್ಲದೆ ಇದ್ದಾಗ ಹಿಂದಿನ ಜನ್ಮದ ವಾಸನೆ ಬರ್ತಕ್ಕಂಥದ್ದು ಬಹಳ ಕಷ್ಟ, ಬಹಳ ಅಪರೂಪ. ಈ ರೀತಿ ಜೀವಿ ಯಾವಾಗ ಒಂದು ದೇಹವನ್ನು ಧರಿಸ್ತಾನೋ ಹುಟ್ಟಿನಿಂದ ಸಾಯೋ ತನಕ ಅನೇಕ ಅವಸ್ಥೆಗಳನ್ನು ದಾಟಿ ಹೋಗ್ತಾನೆ. ಮತ್ತೆ ಆ ಶರೀರವನ್ನು ಬಿಟ್ಟು ಬೇರೆ ಶರೀರವನ್ನು ಆಶ್ರಯಿಸುತ್ತೆ ಆ ಆತ್ಮ ಅಂತಕ್ಕಂಥದ್ದು. ಹಾಗೆ ಜೀವನಿಗೆ ಹೇಗೆ ಈ ರೀತಿ ಬಾಲ್ಯ, ಯೌವನ, ವೃದ್ಧಾಪ್ಯ ಇರುತ್ತೋ ಹಾಗೆ ಮನುಷ್ಯನಿಗೆ ಜನ್ಮಗಳು ಕೂಡ ಇರುತ್ತೆ. ಈ ದೇಹವನ್ನು ತ್ಯಜಿಸಿದ ಮೇಲೆ ಬೇರೆ ಒಂದು ದೇಹಕ್ಕೆ ಹೋಗ್ತಾ ಇರ್ತೀವಿ. ನಾವಿಲ್ಲದಂತೆ ಏನೂ ಆಗಲ್ಲ, ನಾವಿದ್ದೇ ಇರ್ತೀವಿ. ಆತ್ಮನಿಗೆ ಸಾವಿಲ್ಲ. ಆದ್ದರಿಂದ ನಮ್ಮ ರೂಪ ಬದಲಾಗ್ತಾ ಇರುತ್ತೆ, ನೀರಿನಂತೆ ಮತ್ತು ವಿದ್ಯುತ್ ಶಕ್ತಿಯಂತೆ. ನೀರು ಜಲರೂಪದಲ್ಲೂ ಇರುತ್ತೆ, ದ್ರವ ರೂಪದಲ್ಲೂ ಇರುತ್ತೆ, ಆವಿಯ ರೂಪದಲ್ಲೂ ಇರುತ್ತೆ, ಮತ್ತು ಮಳೆ ಹನಿಯ ರೂಪದಲ್ಲೂ ಇರುತ್ತೆ. ಹಾಗೆ ವಿದ್ಯುತ್ತು ಕೂಡ, ವಿದ್ಯುತ್ತು ತಂತಿಯ ಮೂಲಕ ಹರಿಯುತ್ತೆ, ಒಂದು ಬಲ್ಪಿನೊಳಗೆ ಬಂದು ಬೆಳಕನ್ನು ಕೊಡುತ್ತೆ. ಆ ಬಲ್ಪಿನೊಳಗಿರ್ತಕ್ಕಂಥ ವೈರು, ಸೂಕ್ಷ್ಮವಾದ ವೈರು, ಟಂಗ್ಸ್ಟನ್ ವೈರ್ ಅಂತೀವಲ್ಲ, ಆ ವೈರ್ ಕಟ್ಟಾದರೆ ಬಲ್ಪ್ ಆಫ್ ಆಗುತ್ತೆ. ಮತ್ತು ಬೇರೆ ಬಲ್ಬ್ ತಂದಾಕಿದಾಗ ಅದೇ ವಿದ್ಯುತ್ ಅಲ್ಲಿ ಪ್ರವಹಿಸುತ್ತೆ. ಹಾಗೆ ಈ ಆತ್ಮ ಅಂತಕ್ಕಂಥದ್ದು ಬೇರೆ ಬೇರೆ ರೂಪವನ್ನು ಪಡೆಯುತ್ತೆ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.